ಸ್ನೇಹಿತರೆ, ಈ ಜಾತ್ರೆ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಪುಣ್ಯಕ್ಷೇತ್ರ ಸುಕ್ಷೇತ್ರ ಶ್ರೀ ಅಡವಿ ಸಿದ್ದೇಶ್ವರರ ಒಂದು ಕರ್ಮಭೂಮಿಯಾದ ಅಂಕಲಗಿಯ ಒಂದು ದನಗಳ ಜಾತ್ರೆಯಾಗಿದೆ.
ಯಪ್ಪ.
ಇದು ಮೂರನೇ ದಿನ. ಇಲ್ಲಿ ನಾವು ಕಾಣ್ಬೋದು ಸಾಕಷ್ಟು ಜೋಡಿ ಎತ್ತುಗಳು ಬಂದವ. ಮತ್ತು ನಾನು ಭಾಳ ಮುಂಜಾನೆ ಬಂದಿದ್ದರಿಂದ ಎಲ್ಲರೂ ತಮ್ಮ ತಮ್ಮ ಸಿದ್ಧತೆ ಒಳಗೂ ತೊಡ್ಕೊಂಡಾರ, ಎತ್ತುಗಳ ತಯಾರಿ ಒಳಗೂ ತೊಡಗ್ಯಾರ. ಇಲ್ಲಿ ಸೇರಿರೋ ಎತ್ತುಗಳು ಅವುಗಳ ಮಾಹಿತಿಯನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ರೈತರು ಅದಾರ ಒಬ್ಬರು, ಅವರಿಂದ ಈ ಜೋಡಿ ಎತ್ತುಗಳ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಎಲ್ಲಿಂದ ಬಂದ್ರಿ ಅಣ್ಣ?
ನಾವು ಮಾವನೂರು ರೀ.
ಮಾವನೂರಿಂದ ರೀ.
ಹಾಂ, ಹುಕ್ಕೇರಿ ತಾಲೂಕು ರೀ.
ಗೋಕಾಕ್ ತಾಲೂಕಲ್ಲ ರೀ? ಹುಕ್ಕೇರಿ ತಾಲೂಕೇನು ರೀ ಅದು? ಹಾಂ ಹಾಂ. ಇದು ಒಂದು ಐತ್ರಿ ಅಣ್ಣ ಹೋರಿ?
ಒಂದು ಐತ್ರಿ.
ಈ ಕಡೆ ಬರಲ್ಲ, ಹೋರಿ ಕಡೆ
ಬರ್ರಿ ಗೌಡ್ರ.
ಬರ್ರಿ ಬರ್ರಿ. ತಮ್ಮ ಹೆಸರು ರೀ ಅಣ್ಣ?
ಗೌಡ್ರ, ನಿಮ್ಮ ಹೆಸರು ಏನು ರೀ?
ರಾಜುಗೌಡ ಪಾಟೀಲ್. ಗೌಡ್ರೇನು ರೀ? ಹಾಂ. ಒಂದೇ ತಂದಿರಿ ಗೌಡ್ರ? ಇದ್ರ ಜೋಡಿ ಐತ್ರಿ? ಒಂದೈತೇನು ರೀ? ಎಷ್ಟು ತಿಂಗಳ ಕರ ಐತ್ರಿ ಇದು? 18 ತಿಂಗಳದ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ? 1,20,000 ರೀ. ಸುಳಿ ಎಲ್ಲ ಬರೋಬ್ಬರ ಅದಾವೆ ರೀ. ಹ್ಞೂ ಹ್ಞೂ ಹ್ಞೂ. ಕೊಡೋದ್ರಿ ಗೌಡ್ರ? 1 ಲಕ್ಷದ ಎಡಬಲ ಕೊಡ್ತೀರಿ. ಒಳಗೇನು ಸುದ್ದಿ ಐತ್ರ? ಇಲ್ರಿ, ಮ್ಯಾಗಿನ ಸುದ್ದಿ ರೀ. ಪಕ್ಕಾ ಜಾತಿದು ಐತೇನು ರೀ? ಹಾಂ. ಸುಳಿ ಯಾವ್ಯಾವ ರೀ ಅಣ್ಣ? ಇವ್ರಿಗೆ ಎಷ್ಟು ಮೈಕ್ ಕೊಡ್ರಿ.
ಅಂದ ಮುಂಟ್ಕಪ್ಪ ರೀ.
ನೀವು ಬರ್ರಿ. ಸುಳಿ ಎಲ್ಲೆಲ್ಲಿ ಅದಾವೆ ರೀ ಅಣ್ಣ?
ನೀವು ಗಪ್ ಹೇಳ್ರಿ ನೀವು.
ಸುಳಿ ಎಲ್ಲೆಲ್ಲಿ ಅದಾವೆ ರೀ?
ಸುಳಿ ಹಣಿ ಮೇಲೆ ಒಂದು ಐತ್ರಿ.
ಹನಿ ಮೇಲೆ ಒಂದು ಐತೇನು ರೀ?
ಹಾಂ, ದುಡ್ಡು ಮೇಲೆ ಒಂದು ಐತ್ರಿ.
ಆಮೇಲೆ ದುಬ್ಬದ ಮೇಲೆ ಒಂದು ಐತ್ರಿ.
ಎರಡು ಬಿಟ್ರೆ ಮತ್ತೆ ಎಲ್ಲಿ ಸುಳಿ ಇಲ್ರಿ.
ಮತ್ತೆ ಎಲ್ಲಿಯೂ ಇಲ್ಲ ರೀ. ಹಾಂ ಹಾಂ. ಎಷ್ಟು ತಿಂಗಳ ಕರ ಅಂದ್ರಿ ಇದು?
18 ತಿಂಗಳು ರೀ.
18 ತಿಂಗಳು ರೀ. ಒಂದ್ರ ಮುಂದೆ ಬಂದ್ರನ ವಿಚಾರ ಮಾಡವ್ರಿ.
ಹ್ಞೂ, ಕೊಡೋದು.
ಹಾಂ ಹಾಂ. ಈ ಇವ್ರಿ ನಿಮ್ಮೂರಿ? ನಿಮ್ಮ ಓನರ್ ರೀ. ಅಲ್ಲಿ ಕೊಡ್ರಿ ಅಣ್ಣ ಮೈಕ್ ರೀ. ಯಾರು ಹೇಳ್ತೀರಿ?
ಸರಿ, ಇಲ್ಲಿ ಐತಿ ಅದು.
ಅಲ್ಲಿ.
ಆ ಕಡೆ ಬರ್ರಿ ಅಣ್ಣ. ಅಣ್ಣ ಇವು ಮಾವನೂರಿನೂ ಅಣ್ಣ?
ಹಾಂ, ಇವು ಮಾನೂರು ರೀ ಅವ್ರು.
ಹಾಂ ಹಾಂ. ಹಲ್ಲಾಗ ಹೆಂಗೆ ಅದಾವೆ ರೀ?
ಇವು ಹೊಲಾಗ ನಾಲ್ಕು ಇದ್ದಾವೆ ರೀ.
ನಾಲ್ಕಲ್ ರೀ?
ಹಾಂ ರೀ.
ಹಾಂ ಹಾಂ. ಎರಡೂ ರೀ?
ಹಾಂ, ಎರಡು ರೀ.
ಐದು ಇಲ್ಲಲ್ಲ ರೀ?
ಹಾಂ, ಐದಲ್ಲ ಬರ್ರಿ.
ಎರಡೂ ರೀ.
ಹಾಂ ಹಾಂ ಅದಾವ.
ಸಮಾಧಾನ ಅದಾವೆ ರೀ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
3.40 ರೀ.
3,40,000 ರೀ.
ಹಾಂ.
ಎಷ್ಟು ತನ ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇವನು ಮೂರು ಬಂದ್ರೆ ನಾ ಕೊಡುದ್ರಲ್ಲ ಸಾಹೇಬ್ರೆ.
ಮೂರರ ಮುಂದೆ ವಿಚಾರ ರೀ?
ಹಾಂ ರೀ.
ಹಾಂ ಹಾಂ ಹಾಂ. ಬರೋಬ್ಬರ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
78 ರೀ.
78 29 41 72 98 ರೀ.
29 41 72 98 ರೀ. ಹಾಂ
ಹಾಂ ಹಾಂ. ಮೌನೂರಿಂದ ರೀ. ಅದು ನಂಬರ್ ಸೇಮ್ ರಲ್ಲ ಆ ಕರ್ದನು?
ಹಾಂ, ಹಾಕಿಬಿಡ್ರಿ.
ಹೌದಿಲ್ಲ ರೀ? ಗೌಡ್ರದ್ದು ನಂಬರ್ ಇದಾರಲ್ಲ. ಆಯ್ತು ಆಯ್ತು ಸರ್, ಅದನ್ನ ವಿಡಿಯೋ ಮಾಡಿ ಅದು ಅಲ್ಲೇ ಇರಲಿ.
3.20 ನೋಡಿರಿ. ಎಲ್ಲ ನಾಲ್ಕಲ್ಲಿ ಯಾರಿಲ್ಲ. ಮೌನೂರು.
ವ್ಯಾಪಾರ ನಡೆದೈತೆ ಅವನ್ರಿ ಅಣ್ಣ? ಕೇಳಕ್ಕೆ ಬಂದಾರ ಅವನ್ರಿ?
ಕೇಳತ್ತಾರಲ್ಲ.
ಹಾಂ ಹಾಂ. ಎಲ್ಲಿಂದ ಬಂದ್ರಿ ಕಾಕ?
ತಳ್ಳಟ್ಟಿಂದ ರೀ.
ತೆಳಗಿನ ಹಟ್ಟಿ ರೀ.
ಹಾಂ
ಈ ಕಡೆ ಬರಲ್ಲ, ಹೊರಗಳ ಕಡೆ ರೀ. ಆ ಸೈಡ್ ಅವ್ರಿ ಮುಂದೆ ರೀ, ಆ ಸೈಡ್. ಇವು ಗುಡ್ಡದ ವಾರಿ ಕೆಲಸ ಮಾಡೋ ಆಮಲ್ ರೀ?
ಹಾಂ ರೀ.
ಎತ್ತರ ಏನಾಗೋದಿಲ್ಲ ರೀ ಇವು?
ಹಾಕವ್ರಿ.
ಆಗ್ತಾವ್ರಿ.
ಹ್ಞೂ.
ಇನ್ನೂ ಎಷ್ಟು ಎತ್ತರ ಆಗ್ತಾವ್ರಿ?
ಇನ್ನೊಂದು 4-5 ಬಟ್ ಬರ್ತಾವೆ.
4-5 ಬಟ್ರಿ.
ಹ್ಞೂ.
ಬ್ಯಾಗ್ ಹೆಂಗದವ್ರಿ?
ಇನ್ನೂ ಇಲ್ಲ ರೀ.
ಹಲ್ಲು ಹಚ್ಚಿಲ್ಲ ರೀ?
ಇಲ್ಲ ರೀ.
ಎಷ್ಟು ತಿಂಗಳ ಕರ ರೀ?
ಒಂದು ವರ್ಷ 1.5 ವರ್ಷದ್ದು ಅದಾವೆ.
1.5 ವರ್ಷದ್ದು ರೀ. ಎರಡೂ ರೀ?
ಹ್ಞೂ.
ಹಾಂ ಹಾಂ. ನೀವು ಎಲ್ಲಿಂದ ತಂದ್ರಿ ಕಾಕ ಅವನ?
ಇವರು ಗೋಕಾಕದಿಂದ.
ಗೋಕಾಕ್ದಿಂದ. ಗೋಕಾಕದ್ದು ಏನು ರೀ?
ಹ್ಞೂ.
ಹಾಂ. ಕಿಮ್ಮತ್ತು ಏನು ಹೇಳಿರಿ?
80 65 ರೀ.
65,000 ರೀ. ಕೊಡೋದು ರೀ?
ಕೊಡೋದು 55.
55 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಗೊತ್ತೈತೆ ರೀ?
ಹ್ಞೂ.
ಹೇಳ್ರಲ್ಲ.
87 46 87 07 26.
87 46 87 07 26. ಹಂಗೆ ಮುಂದೆ ಬರಲ್ಲ. ಇವು ಹೆಂಗದವ್ರಿ ಬ್ಯಾಗ?
ಇಲ್ಲ ರೀ, ಹಲ್ಲ ಇನ್ನೂ ಹಲ್ಲ ರೀ.
ಬರ್ರಿ ಇನ್ನೂ ಹೊರಗಳ ಕಡೆ. ಎಷ್ಟು ತಿಂಗಳ ಕರ ಅದಾವ್ರಿ?
ಇವು ಒಂದು ವರ್ಷದ್ದು ಅದಾವೆ.
ಒಂದು ವರ್ಷದ್ದು ರೀ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಿ?
1.5 ರೀ.
1,05,000 ರೀ. ಎಷ್ಟು ಬಂದ್ರೆ ಕೊಡೋರಿ?
90 ಬಂದ್ರೆ ಕೊಡು.
90 ಬಂದ್ರೆ ಕೊಡ್ತೀರಿ. ಆಮೇಲೆ ಇವು ರೀ? ಬರ್ಲ ಮುಂದೆ ಬರ್ರಿ ಹಂಗಾರೆ.
ನೀ ಹೇಳ.
ಬರ್ರಿ ಬರ್ರಿ. ನಿಮ್ಮೂರೇನ ಇವ? ನಿಮ್ಮೂರೇ? ನಿಮ್ಮದು ತೆಳಗಿನ ಹಟ್ಟೆ ರೀ? ಎಷ್ಟು ತಿಂಗಳ ಕರ ಅದಾವ್ರಿ ಇವ? 14 ತಿಂಗಳದು ರೀ. ಕೊಡೋದು 5. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1.5.
1,05,000 ರೀ. ಎಷ್ಟು ಬಂದ್ರೆ ಕೊಡೋರಿ?
1 ಲಕ್ಷ ಮಾತ್ರ ಕೊಡ್ಬೋದು.
ಒಂದ್ರ ಎಡ ಬಲ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
911 08 22 099 99.
911 08 22 0. ಹಾಂ ಹಾಂ. ತಮ್ಮ ಹೆಸರು ಅಣ್ಣ?
Mantesh.
Mantesh ರೀ. Thanks ರೀ. ಯಾವ್ರಿಂದ ಬಂದಪ್ಪ ಇರೋ? ಎಲ್ಲಿಂದ ಬಂದ್ಯಾ? ಅಕ್ಕ ತಂಗಿರಾಳದಿಂದ. ಯಾರು ಬಂದಿರಿ? ನೀನು, ನಿಮ್ಮ ಅಜ್ಜ, ನಿಮ್ಮ ಮಾಮ, ನಿಮ್ಮ ಅಣ್ಣ. ಎಷ್ಟು ಜೋಡ ತಂದ್ರಪ್ಪ? 4 ಜೋಡ. ಹಾಂ ಹಾಂ. ಅಣ್ಣ ಅಲ್ಲಿ ಅದಾರಲ್ಲ, ಅವ್ರಿಗೆ ಕೇಳ್ತೀನಪ್ಪ. ಎಲ್ಲಿಂದ ಬಂದಿರಣ್ಣ?
ನಾವು ಆಗ್ತೇನೆ ಆಳ್ದಿಂದ ರೀ ಅಣ್ಣ.
ಹಾಂ ಹಾಂ. ಇವು ಜೋಡಿ ಅಲ್ರಿ ಅಣ್ಣ?
ಹಾಂ, ಇವು ಜೋಡಿ ಅಣ್ಣ.
ಇಲ್ಲಿ ನಡಕ್ಕೆ ಬರಲ್ಲ.
ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಇವು ಒಂದು ವರ್ಷದ್ದು ಅದಾವಣ್ಣ.
ಒಂದು ವರ್ಷದ್ದು ಅದಾವ್ರಿ. ಇನ್ನೂ ಹಲ್ಲು ಹಚ್ಚಿಲ್ಲ ರೀ?
ಇನ್ನೂ ಇಲ್ರಿ.
ಹಾಂ, ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇವಕ್ಕೊಂದು 20 ಹೇಳಿದ್ರಣ್ಣ.
1,20,000 ರೀ.
ಹಾಂ, ಎಲ್ಲ ಬರೋಬ್ಬರ ಅದಾವಣ್ಣ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ? ಹಾಂ ಹಾಂ. ಹುಡೇ ರೀ?
ಹಾಂ, ಕೊಳಗಟ್ಟಿವ್ರಣ್ಣ.
ಮೊಟ್ಟೆ ಕೆಲಸ ರೀ?
ಮಟೆ ಕೆಲಸ ಇಲ್ರಿ, ಸುಮ್ ಚಕಡಿ ಅದ ಕೊಳಗಟ್ಟಿವ್ರಿ.
ಇಲ್ಲ ರೀ. ಏಡಿ ಆತು ಸಣ್ಣ ಪುಟ್ರಿ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ರೀ?
ಇವು 1.20 ಅಣ್ಣ.
1,20,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ನೋಡಿದ್ರಲ್ಲ ನಾ ಬಂದ್ರೆ ಕೊಡೋದ್ರಿ.
ಒಂದರ ಒಳಗೇನು ವಿಚಾರ ಐತ್ರೋ?
ಇಲ್ರಿ ಅಣ್ಣ.
ಇಲ್ಲ ರೀ, ಒಂದರ ಮುಂದಿನ ಸುದ್ದಿ ರೀ.
ಮ್ಯಾಲ. ಹಾಂ, ಮ್ಯಾಲ
ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ ಅಣ್ಣ.
ತೋರ್ಲ 7353425640 40.
735342 5640. ಆಮೇಲೆ ಇವು ನಿಮ್ಮೂರು ರೀ?
ಹಾಂ, ಅವು ನಮ್ಮ ಓನರ್.
ಹಾಂ, ಇವು ಎಷ್ಟು ತಿಂಗಳ ಕರುಗಳು ಅದಾವೆ ರೀ?
ಇವು ಒಂದು 5-6 ತಿಂಗಳದ್ದು ಇರ್ಬೇಕಣ್ಣ.
5-6 ತಿಂಗಳದು ರೀ.
ಹಾಂ,
ಹಾಂ, ಇವು ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 80 ಹೇಳ್ತೀವಿ.
80,000 ರೀ. ಹಾಂ ಹಾಂ. ಕೊಡೋದು ರೀ?
ಕೊಡ್ದ ಅಟ್ಟ ಒಂದು ಅಲ್ಲೇ ಬಂದ್ರೆ ಕೊಡ್ದಿಲ್ಲ, 65 70 ಬಂದ್ರೆ ಕೊಡಿದ್ರಿ.
60ರ ಮುಂದಿನ ಸುದ್ದಿ ರೀ.
ಹಾಂ ರೀ.
ಹಾಂ ಹಾಂ. 3.20ರ ಮುಂದಿನ ಸುದ್ದಿ ಬಿಡ್ರಿ.
ಹಾಂ ರೀ.
4.20 ಹೇಳೋದು, 3.20 ಬಂದ್ರೆ ಕೊಡೋದು.
ಹಾಂ ರೀ.
ಹಾಂ ಹಾಂ. ಯಾವ್ರ ಅಂದ್ರಣ್ಣ?
ಆಗ್ತೇನ ಅಣ್ಣ.
ಆಗ್ತಂಗ್ಯಾರ. ಆಯ್ತು ಆಯ್ತು, ತಂದ್ರಿ. ಯೂಟ್ಯೂಬ್ ಎರಡು ಜೋಡ್ರಿ. 8 ರೀ? 8 2 2 ಒಂದ ಚೂರು ರೀ, ನಂದಟ್ಟು ಅವಸರ ಐತಿ
ಆಗತ್ತಲ್ಲ.
ಅಣ್ಣ. ಇವು ನಿಮ್ಮ ರೀ?
ಹಾಂ, ಇವು ನಮ್ಮ ಓನರಣ್ಣ.
ಇವು ಹಲ್ಲಾಗ ಹೆಂಗದವ್ರಿ?
ಆರಲ್ಲಿ ಮ್ಯಾಗ ಹಲ್ ಕಿಡಿಯವ್ರಣ್ಣ.
ಒದಿದುಲ್ಲಲ್ರಿ?
ಏನು ಮಾಡೋಲ್ರಣ್ಣ.
ಆರಲ್ಲಿ ಮೇಲೆ ಹಲ್ ಕೆಡಿವ್ರಿ.
ಹಾಂ, ಕಿಡಿಯವ್ರು ಬಾಯ್ ಮಾಡಿದಂಗ ರೀ.
ಹಾಂ ಹಾಂ. ಬಾಯ್ ಮಾಡಿದಂಗೆ ರೀ.
ಹಾಂ ರೀ.
ಅಂದ್ರೆ ಎಷ್ಟು ವರ್ಷದ್ದು ರೀ ಇವ? ಒಂದು 5-6 ವರ್ಷ ರೀ?
ಈ ಹಾಂ ರೀ.
5-6 ವರ್ಷದ್ದು.
ಇದೆ.
ಮನಿವ್ ರೀ?
ಇಲ್ಲ, ನಾನು ತೊಗೊಂಡಿದ್ದು ನಾವು.
ತೊಗೊಂಡಿದ್ದು ರೀ.
ಹಾಂ, ನಾವು ಮನೆ ಮಾರಿಗೆ ತೊಗೊಂಡಿದ್ರು ಮೆಳವಂಕಿಗೆ ಹೋಗಿ.
ಯಾವ ಸಂತ್ಯಾಗ ತೊಗೊಂದಿರ ಅಣ್ಣ? ಮೆಳವಂಕಿದು ರೀ.
ಹಾಂ ರೀ.
ಹ್ಞೂ ಹ್ಞೂ. ನಿಮ್ಮ ಮನ್ಯಾಗ ಎಷ್ಟು ದಿನ ಉಳಿದು ರೀ ಇವ?
ನಮ್ಮ ಮನ್ಯಾಗ 2 ವರ್ಷ ಆತ್ರಿ ಇದ್ರಿ ಇವು.
2 ವರ್ಷ ಆತು ರೀ.
ಹಾಂ ರೀ.
ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಹತ್ತನ.
1,10,000 ರೀ.
ಹಾಂ ರೀ.
ಕೊಡೋದು ರೀ?
90 ಬಂದ್ರೆ ಕೊಡ್ದಣ್ಣ.
90ರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳ್ರಣ್ಣ. ಹಾಂ ರೀ. ಹಾಂ, Okay okay.
7353425640. ಏನು ಯಾರು ನಮ್ಮೂರಾಗ ನೋಡಿ ನೋಡಿ ಎಲ್ಲಾದ್ರ ಮುಂದೆ ತನ್ನ.
ಅಣ್ಣ, ಇವು ನಿಮ್ಮವನ?
ಹಾಂ, ಇವು ನಮ್ಮ ಓನರ್.
ಹಾಂ, ಒಟ್ಟ ಎಷ್ಟು ಜೋಡ್ ತಂದ್ರಿ?
ಇವೆಲ್ಲ ನಮ್ಮ ಊರ್ದು ಅದಾವ್ರಿ, ಅನ್ನಗಳು ರೀ.
ಬರಲಿ, ಈ ಕಡೆ ಬರಲಿ. ಹಾಂ ರೀ.
ಎಲ್ಲ ನಮ್ಮ ಓನರ್ ಅದಾವ.
ಇವು ಎಷ್ಟು ತಿಂಗಳ ಕರ ಅದಾವೆ ರೀ?
ಇವು ಒಂದು 15 ತಿಂಗಳದ್ದು ಅದಾವ್ರಣ್ಣ.
15 ತಿಂಗಳದು ರೀ.
ಹಾಂ ರೀ.
ಹಾಂ ಹಾಂ. ಇವೇನು ಮಾರ್ಯಾವ್ರಿ ಏನು ಓದ್ದವ್ರಿ?
ಹಾಂ, ಮಾರ್ಯಾವ್ರಣ್ಣ, ಮಾರ್ಯಾವ್ರಿ.
ಯಾವ್ರವ್ರು ತೊಗೊಂಡ್ರಿ?
ಇವು ನಮ್ಮ ಮಕ್ಕಳಿಗೆ ಯಾರು ತೊಗೊಂಡಾರಣ್ಣ.
ಮಕ್ಕಳಿಗೆ ಅವ್ರಿ.
ಹಾಂ ರೀ.
ಹಾಂ, ಇದಷ್ಟು ಎತ್ತರ ಐತೇನು ರೀ?
ಹಾಂ, ಅದಷ್ಟೇ ಆಗ್ತದೆ ರೀ.
ಒಂಚೂರು ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ಕೊಟ್ಟಿರಣ್ಣ ಇವನು?
ಇವು 95 ಕೊಟ್ಟವನ.
95ಕ್ಕೆ ರೀ.
ಹಾಂ ರೀ.
ಹಾಂ, ಇದು ಸಬಳ ಚಂದ ಐತೆ ನೋಡ್ರಿ.
ಹಾಂ, ಅದು ಚಂದ ಐತ್ರಿ.
ಹ್ಞೂ, 95,000ಕ್ಕೆ ಮಕ್ಕಳಿಗೆ ಅವ್ರು ತೊಗೊಂಡಾರೆ, ರೈತರೇನೋ ತೊಗೊಂಡಾರೆ.
ಹಾಂ, ತೊಗೊಂಡಾರಣ್ಣ. ಹಾಂ, ರೈತರನ್ನ ತೊಗೊಂಡಾರ.
ಹಾಂ ಹಾಂ.